ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮೀನಾಗೆ ಏನು ಗಿಫ್ಟ್ ಕೊಡೋದಕ್ಕಾಗೋದಿಲ್ಲ, ಆದರೂ ಬೇಜಾರು ಮಾಡ್ಕೊಂಡಿರ್ತಾರೆ. ಮನೋಜ ಮತ್ತು ಸಕ್ಕರೆ ಇಬ್ಬರು ಸೇರ್ಕೊಂಡು ಏನೋ ಮಾಡಿದ್ದಾರೆ ಅಂತ ಹೇಳಿ ಸೂರ್ಯಂಗೆ ತುಂಬಾ ಕೋಪ ಇರುತ್ತೆ. ಮೀನಾ ಹೇಳಿರೋ ಮಾತನ್ನು ಉಳಿಸ್ಕೋಬೇಕು ಅಂತ ಹೇಳಿ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇರ್ತಾನೆ. ಅಷ್ಟರಲ್ಲಿ ನೋಡಿದ್ರೆ ಲಕ್ಕಿ ಬರ್ತಾರೆ. ಎಲ್ಲರೂ ಕೂಡ ಆರತಿ ಮಾಡಿ ಪ್ರೀತಿಯಿಂದ ವಿಶ್ ಮಾಡಿಕೊಂಡು ಒಳಗಡೆ ಕರ್ಕೋತಾರೆ. ಆಗ ಲಕ್ಕಿಗೆ ತುಂಬ ಖುಷಿಯಾಗುತ್ತೆ. ಅಬ್ಬಾ, ಅಂತೂ ಇಷ್ಟೆಲ್ಲ ಮಾಡಿದ್ದೀರಲ್ಲ, ಅಯ್ಯೋ ಇಷ್ಟೇ ಅಲ್ಲಮ್ಮ, ಒಳಗಡೆ ಬಾ, ಇನ್ನೂ ಸರ್ಪ್ರೈಸ್ ತುಂಬ ಕಾದಿದೆ ಅಂತ ಹೇಳಿದಾಗ ನನಗಂತೂ ತುಂಬ ಖುಷಿ ಆಯಿತು ರಂಗ ಅಂತ ಹೇಳ್ತಾರೆ. ನಮಗೂ ಖುಷಿ ಆಯಿತು ಅಜ್ಜಿ, ಹ್ಯಾಪಿ ಬರ್ಡೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ, ಈ ಸಲದ ವಿಶೇಷ ಏನು ಅಂತ ಹೇಳಿದಾಗ, ಈ ಸಲದ ವಿಶೇಷ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನಾವೆಲ್ಲರೂ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀವಿ ಅಜ್ಜಿ ಅಂತ ಹೇಳಿದಾಗ, ನಾನು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದೀನಿ ರಂಗ. ಈ ಸತಿ ನಾನು ನನ್ನ ಮನಸ್ಸಿಗೆ ಯಾರು ಇಷ್ಟ ಆಗೋ ಥರ ಗಿಫ್ಟ್ ಕೊಡ್ತಾರೆ ಅವರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟು ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಆದರೆ ಸೂರ್ಯ ಮೀನಾ ಗಿಫ್ಟ್ ಕೊಡೋದಕ್ಕೆ ಏನೂ ಇರೋದಿಲ್ಲ, ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಸೂರ್ಯ ಮೀನನ ಹತ್ರ ಬಂದು, ನೋಡ್ದ ಮೀನಾ, ನಮ್ಮ ಹತ್ರ ಇವತ್ತು ₹1 ದುಡ್ಡಿಲ್ಲ, ಅಜ್ಜಿಗೆ ಪ್ರೀತಿಯಿಂದ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡೆ, ಆದರೆ ಬಡ್ಡಿ ಮಗು ನನ್ನ ಖರಾಬ್ ಇದೆಯಲ್ಲ, ಈ ತಲೆ ಹಣೆ ಬರಹ ಏನೇ ಇದೆ, ಒಂದು ಗಿಫ್ಟ್ ಕೊಡೋ ಯೋಗ್ಯತೆನೂ ನನಗಿಲ್ವಾ ಅಂತ ಹೇಳಿದಾಗ, ರೀ ಯಾಕಷ್ಟು ಬೇಜಾರು ಮಾಡ್ಕೋತೀರಾ, ಪರವಾಗಿಲ್ಲ, ಕೊಡೋಕ್ಕಾಗಿಲ್ಲ ಅಂತ ಅಂದರೆ ಏನಾಯಿತು, ಇನ್ನೊಂದು ಸಲ ಕೊಟ್ಟರಾಯ್ತು ಬಿಡಿ ಅಂತ ಹೇಳಿ ಹೇಳ್ತಾಳೆ. ಏ ಹೋಗಮ್ಮ, ನನ್ನ ಜೀವನಕ್ಕೆ ಥೂ ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಮೀನಾ ಕೂಡ ಸೂರ್ಯನ ನೆನೆಸ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಸಕ್ಕರೆ ಮತ್ತು ಮನೋಜ್ ಇಬ್ಬರು ಕೂಡ ಭಯ ಪಡ್ಕೋತಾ ಇರ್ತಾರೆ. ಆ ಮೀನಾ ಸೂರ್ಯಂಗೆ ಏನಾದರೂ ಸತ್ಯ ಗೊತ್ತಾಯಿತು ಅಂತಂದರೆ ನಮ್ಮ ಕತೆ ಮುಗ್ದೋಯ್ತಲ್ಲಮ್ಮ ಅಂತ ಹೇಳಿದಾಗ, ಎಲ್ಲ ನನ್ನ ಹಣೆ ಬರ, ನೀನೊಂದು ಹೆತ್ತಿರೋ ತಪ್ಪಿಗೆ ಎಲ್ಲ ನಾನೇ ಅನುಭವಿಸ್ಬೇಕು ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.